Modak ಮಾಡೋದಕ್ಕೆ, ಕಡುಬು ಮಾಡೋದಕ್ಕೆ ಯಾವುದೇ ಥರ ಅಚ್ಚು ಬೇಕಿಲ್ಲ. ಮನೇಲಿರುವಂಥ ಸಾಮಗ್ರಿಗಳನ್ನೇ ಬಳಸ್ಕೊಂಡು ಈಸಿಯಾಗಿ ಮಾಡ್ಕೊಂಬಿಡ್ಬೋದು. Modak ಮಾಡೋದಕ್ಕೆ ಒಂದು ಸೌಟಿದ್ರೆ ಸಾಕು, ಈ ಥರ ಪರ್ಫೆಕ್ಟಾಗಿ ಮಾಡ್ಕೋಬೋದು. ತುಂಬಾ ಸಿಂಪಲ್. ಅದೇ ಥರ ಇಡೀ ದಿನ ಇಟ್ಟರು ಇದೇ ಥರ ಸಾಫ್ಟಾಗಿ ಹೊಡ್ಕೊಳ್ದಿರ ಯಾವ ಥರ ಮಾಡ್ಕೊಳ್ಳೋದು ಅಂತ ಪೂರ್ತಿ ಡೀಟೇಲಾಗಿ ಕಂಪ್ಲೀಟಾಗಿ ತೋರಿಸ್ಕೊಟ್ಟಿದ್ದೀನಿ ವಿಡಿಯೋದಲ್ಲಿ. ನೀವೇ ನೋಡ್ಬೋದು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಹಾಯ್, ನಮಸ್ತೆ, welcome back to my channel. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದಾಗ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕು. ಒಂದು ಅರ್ಧ ಆದಮೇಲೆ ಇಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಕರಿ ಎಳ್ಳು, 2 ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನ ಸೇರಿಸ್ಕೊಂಡು ಇದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಎಳ್ಳಿನ ಕಡುಬು ತುಂಬಾ ಶ್ರೇಷ್ಠ ಅಂತಾರೆ ನೈವೇದ್ಯಕ್ಕೆ. ಒಂದು ಸತಿ ಟ್ರೈ ಮಾಡಿ, ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ. ಹಸಿ ಕಾಯಿ ತುರಿನ 1 ಕಪ್ ತೊಗೊಂಡಿದ್ದೀನಿ. ಇದನ್ನು ಹಾಗೆ ಹಾಕ್ಕೋಬೋದು. ಒಂದೇ ಒಂದು ನಿಮಿಷ ಫ್ರೈ ಮಾಡಿಬಿಟ್ಟು ಹಾಕಿದ್ರೆ ನಿಮ್ಗೆ ಇಡೀ ದಿನ ಫ್ರೆಶ್ ಆಗಿರುತ್ತೆ, ಅಂಟು ಆ ಥರ ಏನು ಬರೋಲ್ಲ. ಅದಕ್ಕೋಸ್ಕರ 1 ನಿಮಿಷ ಫ್ರೈ ಮಾಡಿ ಅದೆಲ್ಲ ತಣ್ಣಗೆ ಹಾಕಿ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, 1 ಕಪ್ ಆಗುವಷ್ಟು ನೀರು, ಇನ್ನೊಂದು ಸಣ್ಣ ಕಪ್ಪಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಮೈದಾನ ಹಾಕ್ಕೊಂಡು ನೀರು ಹಾಕ್ಕೊಂಡು ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಬೇಕು. 1 ಕಪ್ ಅಕ್ಕಿ ಹಿಟ್ಟಿಗೆ 1.5 ಕಪ್ ಆಗುವಷ್ಟು ನೀರು ಬೇಕಾಗತ್ತೆ. ಈ 1 ಟೇಬಲ್ ಸ್ಪೂನ್ ಮೈದಾ ಹಾಕೋದ್ರಿಂದ ನಮಗೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇಡೀ ದಿನ ನಿಮಗೆ ಕಡುಬು ಅದೇ ಥರನೇ ಇರುತ್ತೆ, ಹೊಡ್ಕೊಳಕ್ಕೆ ಹೋಗಲ್ಲ, ನೀಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಮೈದಾ ಹಿಟ್ಟು ಬದಲು ಗೋಧಿ ಹಿಟ್ಟು ಕೂಡ ಹಾಕ್ಕೋಬೋದು. ಇಲ್ಲಿ ಅದೇ ಬಾಣಲಿಗೆ 1 ಕಪ್ ಆಗುವಷ್ಟು ನೀರು ಹಾಕ್ಕೊಂಡು ಒಂಚೂರು ರುಚಿಗೆ ಉಪ್ಪು, 1 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಅಥವಾ ತುಪ್ಪ ಕೂಡ ಸೇರಿಸ್ಕೋಬೋದು. ನಾವು ಮೈದಾದ ಇದು ಏನು ಮಾಡಿಟ್ಕೊಂಡಿದ್ವಲ್ಲ ಅರ್ಧ ಕಪ್ಪು, ಅದನ್ನು ಮಿಶ್ರಣನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಗಂಟಿಲ್ದಂಗೆ ಕೈ ಆಡಿಸ್ತಾ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುದಿ ಬರೋವರೆಗೂ ಕಾಯಬೇಕಿದು. ನೋಡಿ, ಇದು ಕುದೀತಾ ಇದೆ ಇವಾಗ ಚೆನ್ನಾಗಿ. ಇದಕ್ಕೆ ಅಕ್ಕಿ ಹಿಟ್ಟನ್ನು ಈಗ 1 ಕಪ್ ಸೇರಿಸ್ಕೊಂಬಿಡೋಣ. ಸ್ಟವ್ ಆಫ್ ಮಾಡ್ಕೊಳ್ಳಿ. ಸ್ಟವ್ ಆಫ್ ಮಾಡಿಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಗಂಟಿಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟೇನು ಬರೋಲ್ಲ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ನಮಗೆ ಇಡೀ ದಿನ modak ಅಥವಾ ಕಡುಬು ಹೊಡ್ಕೊಳ್ಳಲ್ಲ, ನೀಟಾಗಿ ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಅಕ್ಕಿ ಹಿಟ್ಟು ನೀವು ರೆಡಿಮೇಡ್ ತರ್ತಾಯಿದ್ರೆ, ಹಳೆ ಅಕ್ಕಿ ಆಗಿದ್ದರೆ ಸ್ವಲ್ಪ ನೀರು ಜಾಸ್ತಿ ಹಿಡಿಸುತ್ತೆ. ಒಂದು ಸ್ವಲ್ಪ ಬಿಸಿನೀರು ಇಟ್ಕೊಂಡಿದ್ದು ಮಿಕ್ಸ್ ಮಾಡಿಕೊಂಡ್ರು ತೊಂದರೆ ಇಲ್ಲ. ಒಂದು ಲೋಟ ತೊಗೊಂಡು ಬಿಸಿನಲ್ಲೇ ಈ ಥರ ಚೆನ್ನಾಗಿ ನಾದ್ಕೊಳ್ಳಿ. ಬಿಸಿಲು ನಾದ್ಕೊಂಡಾಗ ನಿಮಗೆ ತುಂಬಾ ಈಸಿಯಾಗಿ ನಾದ್ಕೋಬೋದು. ಅದಕ್ಕೋಸ್ಕರ ನೋಡಿ, ನೀವೇ ನೋಡ್ಬೋದು, ಲೋಟ ತೊಗೊಂಡು ಆ ಥರ ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಇವಾಗ ಎಷ್ಟು ಈಸಿಯಾಗಿ ಸ್ಪ್ರೆಡ್ ಮಾಡ್ಕೋಬೋದು. ನೀವು ಯಾವುದೇ ಥರ ಶೇಪ್ ಮಾಡ್ಕೋಬೋದು, ಈಸಿಯಾಗಿ ಬರುತ್ತೆ.
ಇದನ್ನು ಯಾವುದೇ ಕಾರಣಕ್ಕೂ ಆರೋದಕ್ಕೆ ಬಿಡಬಾರ್ದು. ಒಂದು ತಟ್ಟೆ ಮುಚ್ಚಿಡಿ. ಈ ಥರ ಒಂದು 3/4 ಕಪ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದೆಲ್ಲ ತಣ್ಣಗಾಗಿದೆ, ಕಡಲೆ ಬೀಜ ಎಳ್ಳು ಎಲ್ಲ ಅದಕ್ಕೆ ಸೇರಿಸ್ಕೊಂಡು ಕೊಬ್ಬರಿ ಸಹ ಹಾಕ್ಕೊಂಡು ಒಂದು 2 ಸುತ್ತು ಆಡಿಸ್ಕೊಂಡ್ರೆ ನಿಮ್ಗೆ ಈ ಥರ ನೀಟಾಗಿ ಎಳ್ಳಿನ ಉಂಡೆ ಫಿಲ್ಲಿಂಗ್ ರೆಡಿ ಆಗುತ್ತೆ. ನೀವು ಹೀಗೆ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೀವು ಸ್ವೀಟ್ ಯಾವ ಥರ ಬೇಕೋ ಆ ಥರ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ನೋಡಿ, ಹೀಗೆ ಉಂಡೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಜಾಸ್ತಿ ದಿನ ಬೇಕಂದರೆ ಒಣ ಕೊಬ್ಬರಿ ಹಾಕ್ಕೊಳ್ಳಿ. ಇದು ಒಂದು ಸ್ವಲ್ಪ ತಣ್ಣಗಾಗಿದೆ. ಯಾವಾಗಲೂ ತುಂಬ ತಣ್ಣಗೆ ಮಾಡ್ಕೊಳ್ಳೋಕೆ ಹೋಗಬಾರ್ದು ಇದು ಹಿಟ್ಟು, ಆವಾಗ ನಿಮಗೆ ತುಂಬ ಕಷ್ಟ ಆಗುತ್ತೆ ಮಾಡೋದಕ್ಕೆ. ಆಮೇಲೆ ಬಿರುಕು ಜಾಸ್ತಿ ಬಿಟ್ಕೊಳ್ಳುತ್ತೆ. ಈ ಥರ ಎಲ್ಲ ಚೆನ್ನಾಗಿ ನಾದಿಟ್ಕೋಬೇಕು. ಒಂದು ಸ್ವಲ್ಪ ಉಂಡೆ ತೊಗೊಳ್ತಾ ಇದ್ದೀನಿ modak ಮಾಡೋದಕ್ಕೆ. ಯಾವಾಗಲೂ ತಟ್ಟೆ ಮುಚ್ಚಿಡಿ, ಆರೋದಕ್ಕೆ ಬಿಡಬೇಡಿ. ಆರ್ತಾ ಹೋದರೆ ಅದು ಬಿರುಕು ಬಿಟ್ಕೊಳ್ತಾ ಹೋಗುತ್ತೆ. ಅದಕ್ಕೋಸ್ಕರ ಒಂದು ಸೌಟ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಈ ಥರ ಒಳಗಡೆ ಒಂದು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಈ ಥರ ನೀಟಾಗಿ ಶೇಪ್ ಮಾಡ್ಕೋಬೇಕು. ತುಂಬ ಈಸಿಯಾಗಿ ಬಂದ್ಬಿಡತ್ತೆ. ನಿಮಗೆ ಚಿಕ್ಕ ಸೈಜ್ ಬೇಕು ಅಂತ ಅಂದರೆ ಚಿಕ್ಕದು ಸ್ಪೂನ್ ಅಥವಾ ಸೌಟು ಯೂಸ್ ಮಾಡ್ಬೋದು. ನಾನಿಲ್ಲಿ ಮೀಡಿಯಮ್ ಸೈಜು ತೊಗೊಂಡಿದ್ದೀನಿ. ನೋಡಿ, ಈ ಥರ ನೀಟಾಗಿ ಎಷ್ಟು ತೆಳ್ಳಕ್ಕೆ ದಪ್ಪಕ್ಕೆ ನಿಮ್ಮ ಇಚ್ಛೆ ಪ್ರಕಾರ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಎಳ್ಳು ಉಂಡೆ ಫಿಲ್ಲಿಂಗ್ ಇಟ್ಕೊಂಡು ನೀಟಾಗಿ ಈ ಥರ ಮೇಲ್ಗಡೆ ಕ್ಲೋಸ್ ಮಾಡ್ಕೊಳ್ತಾ ಹೋಗ್ಬೋದು. ನೋಡಿ, ಈ ಥರ ಎರಡು ಬೆರಳುಗಳ ಮಧ್ಯೆ ಈ ಥರ ನೀಟಾಗಿ ನಿಧಾನಕ್ಕೆ ಮಾಡಿದ್ರೆ ಆ ಎಕ್ಸ್ಟ್ರಾ ಇರೋ ಹಿಟ್ಟನ್ನು ತಕ್ಕೊಂಬಿಡ್ಬೋದು. ತುಂಬ ಹಿಟ್ಟಾದ್ರೂ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನೀಟಾಗಿ modak ಶೇಪ್ ಮಾಡಿಕೊಂಡು ಕೆಳಗಡೆನೂ ನೀಟಾಗಿ ಶೇಪ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏಕೆಂದರೆ ಸಾಫ್ಟಾಗಿರುತ್ತೆ, ತುಂಬ ಈಸಿಯಾಗಿ ಬರುತ್ತೆ. ಇದ್ರ ಮೇಲೆ ಯಾವ ಥರ ಶೇಪ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಚಾಕು ಅಥವಾ ಸ್ಪೂನ್ ಯಾವುದಾದ್ರೂ ತೊಗೊಂಡು ಈ ಥರ ಲೈಟಾಗಿ ಪ್ರೆಸ್ ಮಾಡಿ ಮೇಲಿಂದ ಕೆಳಗೆ ಪ್ರೆಸ್ ಮಾಡಿದ್ರೆ ಹತ್ರ ಹತ್ರ ಮಾಡ್ಕೊಂಡು ಹೋದರೆ ನಿಮಗೆ ಈಸಿಯಾಗಿ ಮೋಲ್ಡಲ್ಲಿ ಬಂದಿರೋ ಥರನೇ modak ಶೇಪ್ ಈಸಿಯಾಗಿ ಮಾಡ್ಕೋಬೋದು. ವಿತೌಟ್ ಮೋಲ್ಡ್ ಮಾಡ್ಕೋಬೋದು. ಯಾವುದೇ ಥರ ಮೋಲ್ಡು ಇದು ಏನೂ ಬೇಕಿಲ್ಲ, ಮನೆಯಲ್ಲೇ ಸುಲಭನಾಗಿ ಮಾಡ್ಕೋಬೋದು. ನೆಕ್ಸ್ಟ್ ಕಡುಬು ಯಾವ ಥರ ಮಾಡ್ಕೊಳ್ಳೋದು, ಯಾವುದೇ ಥರ ಅಚ್ಚಿಲ್ದಿರ ತೋರಿಸಿದ್ದೀನಿ. ಇಲ್ಲಿ ಒಂದು ಕವರ್ ಇಟ್ಕೊಂಡು ಮೇಲ್ಗಡೆ ನಾನಿಲ್ಲಿ ವೀಡಿಯೋಗೋಸ್ಕರ ತೋರಿಸ್ತಾ ಇದ್ದೀನಿ, ಇಲ್ಲ ಅಂದರೆ ನಾನು ಸಿಲಿಕಾನ್ ಶೀಟ್ ಮೇಲೆ ಮಾಡ್ತಾಯಿದ್ದೆ. ಈ ಥರ ಯಾವುದಾದ್ರೂ ಒಂದು ಬಟ್ಲಲ್ಲಿ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೋದು. ನಿಮ್ಮ ಹತ್ರ ಪ್ರೆಸ್ಸಿಂಗ್ ಮಿಷಿನ್ ಇದ್ದರೆ ಅದರಲ್ಲೂ ಕೂಡ ಮಾಡ್ಕೋಬೋದು. ಇದು ಮಾಡ್ಕೊಂಡ್ಮೇಲೆ ಸ್ವಲ್ಪ ಫಿಲ್ಲಿಂಗ್ ಇಟ್ಕೊಂಡು ಕವರಲ್ಲೇ ಈ ಥರ ಸ್ವಲ್ಪ ಪ್ರೆಸ್ ಮಾಡ್ಕೊಂಡು ಫೋಲ್ಡ್ ಮಾಡ್ಕೊಳ್ಳಿ. ಎಡ್ಜಸ್ ಎಲ್ಲ ನೀಟಾಗಿ ಈ ಥರ ಪ್ರೆಸ್ ಮಾಡಿಕೊಂಡು ನಾವು ಯಾವ ಬಟ್ಲು ತೊಗೊಂಡಿದ್ವಲ್ಲ ಅದರಲ್ಲೇ ಈ ಥರ ನೀಟಾಗಿ ಶೇಪ್ ಮಾಡಿ ಕಟ್ ಮಾಡ್ಬೋದು. ನಿಮಗೆ ಆವಾಗ ಪರ್ಫೆಕ್ಟಾಗಿ ಬರುತ್ತೆ, ಯಾವುದೇ ಮೋಲ್ಡ್ ಬೇಕಿಲ್ಲ. ಇದೇ ಥರನೂ ಯೂಸ್ ಮಾಡ್ಕೋಬೋದು. ಬಟ್ ಇನ್ನು ನಿಮಗೆ ಈ ಥರ ಶೇಪ್ ಕೂಡ ಮಾಡ್ಕೋಬೋದು. ಒಂದು ಫೋರ್ಕ್ ತೊಗೊಂಡು ಈ ಥರ ಶೇಪ್ ಕೊಟ್ಟರೆ ನೀಟಾಗಿ ಅಚ್ಚಿನ ಥರನೇ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಒಂದೇ ಸೈಡು ಮಾಡ್ಕೋಬೋದು, ಬೇಕಿದ್ದರೆ ಹಿಂದ್ಗಡೆ ಕೂಡ ಮಾಡ್ಕೋಬೋದು ಈ ಥರ.
ಇದೆಲ್ಲನೂ ಸ್ಟೀಮ್ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನೊಂದು ಸ್ಟೀಮಿಂಗ್ ಪ್ಲೇಟ್ಗೆ ಕೆಳಗಡೆ ನಾನು ಅರ್ಶಿನದ ಎಲೆ ಹಾಕ್ಕೊಂಡಿದ್ದೀನಿ. ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇಡ್ಲಿಗೆ ಮಾಡ್ತೀವಲ್ಲ ಬಟ್ಟೆ ಆ ಥರ ಇದ್ದರೆ ಒಂದು ಹಾಕ್ಕೊಳ್ಳಿ. ಆವಾಗ ಬಿಸಿ ನೀಟಾಗಿ ಡೈರೆಕ್ಟಾಗಿ ತಾಕಲ್ಲ, ಆವಾಗ ಹೊಡ್ಕೊಳ್ಳೋದು ಕಮ್ಮಿ ಆಗತ್ತೆ ಚಾನ್ಸಸ್ಸು. ಅದಕ್ಕೋಸ್ಕರ ಈ ಥರ ಕವರ್ ಮಾಡಿ ಒಂದು 5 ನಿಮಿಷ ಕುಕ್ ಮಾಡಿದ್ರೆ ನಿಮಗೆ ತುಂಬಾ ಪರ್ಫೆಕ್ಟಾಗಿ ಹೊಡ್ಕೊಳ್ದಿರ ಕಡುಬು modak ಎಲ್ಲನೂ ಈಸಿಯಾಗಿ ರೆಡಿ ಆಗುತ್ತೆ. ಅಚ್ಚಿಲ್ದಿರ ಸುಲಭನಾಗಿ ಯಾವ ಥರ ಮನೇಲಿರುವ ಸಾಮಗ್ರಿಗಳನ್ನೇ ಬಳಸ್ಕೊಂಡು ಈಸಿಯಾಗಿ ಕಡುಬು ಮತ್ತು modak ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಖಂಡಿತ ಸಿಗೋಣ. ನಮಸ್ತೆ.